ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಶುಕ್ರವಾರ December ಇಪ್ಪತ್ತೇಳರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಬರ್ಡೇ ಆಚರಿಸ್ಕೊತ ಇದ್ದರು ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. December ಇಪ್ಪತ್ತೇಳರ panchanga avalokana. ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು, ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಮಾರ್ಗಶಿರ ಮಾಸ, ಶುಕ್ರವಾರ. ಇದು ಸೂರ್ಯೋದಯ ನೋಡ್ರಿ, ಬೆಳಗ್ಗೆ ಆರು ಗಂಟೆ ನಲವತ್ತು ನಿಮಿಷ, ಸೂರ್ಯಾಸ್ತ ಸಾಯಂಕಾಲ ಆರು ಗಂಟೆ ಎರಡು ನಿಮಿಷ, ಚಂದ್ರೋದಯ ನಾಲ್ಕು ಗಂಟೆ ಹತ್ತು ನಿಮಿಷ, ಅದೇ ಥರ ಚಂದ್ರಾಸ್ತ ಎರಡು ಗಂಟೆ ಐವತ್ತೇಳು ನಿಮಿಷ, ಹಗಲಿನ ಅವಧಿ ಹನ್ನೊಂದು ಗಂಟೆ ಹದಿನಾಲ್ಕು ನಿಮಿಷ ನೋಡ್ರಿ. ಈ ದಿನದ ತಿಥಿ ಮತ್ತು ನಕ್ಷತ್ರ ಚರಣ ನೋಡೋದಾದರೆ ಈ ದಿನ ಏಕಾದಶಿಯ ಒಂದು ಪಾರಣೆ ಟೈಮ್ ಇರ್ತೈತೆ ನೋಡ್ರಿ. ಇವತ್ತು ವಿಶೇಷ ಅಂದ್ರೆ ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿ, ದ್ವಾದಶಿ ತಿಥಿ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಮುಗಿತೈತಿ. ಆಮೇಲೆ ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿ ಪ್ರಾರಂಭ ಆಗತ್ತೆ ನೋಡ್ರಿ. ವಿಶೇಷ ಬಂದು ಸಫಲ ಏಕಾದಶಿಯ ಒಂದು ಪಾರಣೆ ದಿವಸ ಇವತ್ತು. ನಕ್ಷತ್ರ ಚರಣ ನೋಡೋದಾದರೆ ವಿಶಾಖ ನಕ್ಷತ್ರ ಇದು ಎಂಟು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೆ ಇರುತ್ತೆ. ಅದಾದ ನಂತರ ಅನುರಾಧ ಪ್ರಾರಂಭ ಆಗುತ್ತೆ. ಆನಂತರ ವಿಶಾಖ ಒಂದು ಇದು ಹನ್ನೆರಡು ಗಂಟೆ ನಲವತ್ತೆಂಟು ನಿಮಿಷದವರೆಗೆ ಇರುತ್ತೆ. ವಿಶಾಖ ಎರಡು ಇದು ಏಳು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದವರೆಗೆ ಇರುತ್ತೆ. ವಿಶಾಖ ಮೂರು ಇದು ಒಂದು ಗಂಟೆ ಐವತ್ತೆಂಟು ನಿಮಿಷದ ತನಕ ಇರುತ್ತೆ. ವಿಶಾಖ ನಾಲ್ಕು ಎಂಟು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೆ. ಯೋಗ ಬಂದು ಧೃತಿ ಯೋಗ ಹತ್ತು ಗಂಟೆ ಮೂವತ್ತೇಳು ನಿಮಿಷ ತನಕ ಇರುತ್ತೆ. ಆ ನಂತರ ಹತ್ತು ಗಂಟೆ ಮೂವತ್ತೇಳು ನಿಮಿಷ ಆದಮೇಲೆ ಶೂಲ ಯೋಗ ಪ್ರಾರಂಭ ಆಗುತ್ತೆ ನೋಡಿರಿ. ಇದು ಈ ದಿನದ ಒಂದು ನಕ್ಷತ್ರ ಮತ್ತು ಚರಣದ ಮಾಹಿತಿ. ಕರಣ ಬಂದು ಪ್ರಥಮ ಕರಣ ಬಾಲವ ಇದು ಹನ್ನೆರಡು ಗಂಟೆ ನಾಲ್ಕು ನಿಮಿಷ ತನಕ ಇರುತ್ತೆ. ಆನಂತರ ದ್ವಿತೀಯ ಕರಣ ಕೌಲವ ಇದು ಒಂದು ಗಂಟೆ ನಲವತ್ತೊಂದು ನಿಮಿಷ ತನಕ ಇರುತ್ತೆ. ಸೂರ್ಯರಾಶಿ ಧನುರಾಶಿ, ಚಂದ್ರರಾಶಿ ಕನ್ಯಾ ರಾಶಿ. ರಾಹುಕಾಲ ಬಂದು ಹತ್ತು ಗಂಟೆ ಐವತ್ತಾರು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೆ. ಗುಳಿಕ ಕಾಲ ಎಂಟು ಗಂಟೆ ಎಂಟು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೆರಡು ನಿಮಿಷದವರೆಗೆ. ಯಮಗಂಡ ಕಾಲ ಮೂರು ಗಂಟೆ ಒಂಬತ್ತು ನಿಮಿಷದಿಂದ ನಾಲ್ಕು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೆ ಇರುತ್ತೆ. ಅಬ್ಜಿನ್ ಮುಹೂರ್ತ ಹನ್ನೊಂದು ಗಂಟೆ ಐವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತ್ನಾಲ್ಕು ನಿಮಿಷದವರೆಗೆ. ದುರ್ಮುಹೂರ್ತ ಎಂಟು ಗಂಟೆ ಐವತ್ತೆಂಟು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತ್ಮೂರು ನಿಮಿಷ ತನಕ ಇರುತ್ತೆ ನೋಡಿರಿ. ಹನ್ನೆರಡು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಒಂದು ಗಂಟೆ ಇಪ್ಪತ್ತೆಂಟು ನಿಮಿಷ ತನಕ ಅಮೃತ ಕಾಲ ಇರ್ತೈತಿ. ಹತ್ತು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತಾರು ನಿಮಿಷ ಇದು ವರ್ಜ್ಯ ಅಂತ ಹೇಳ್ತೀವಿ. ಇದಿಷ್ಟು ಈ ದಿನದ ಕರಣ. ಮತ್ತು ಈ ದಿನದ ಶುಭ ಸಮಯವನ್ನು ನೋಡೋದಾದ್ರೆ ಬ್ರಹ್ಮ ಮುಹೂರ್ತ ಬಂದು ಐದು ಗಂಟೆ ಎರಡು ನಿಮಿಷದಿಂದ ಐದು ಗಂಟೆ ಐವತ್ತ್ಮೂರು ನಿಮಿಷ. ವಿಜಯ ಮುಹೂರ್ತ ಎರಡು ಗಂಟೆ ಹದಿಮೂರು ನಿಮಿಷದಿಂದ ಎರಡು ಗಂಟೆ ಐವತ್ತೆಂಟು ನಿಮಿಷ. ಅಬ್ಜಿನ ಕಾಲ ಹನ್ನೊಂದು ಗಂಟೆ ಐವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತ್ಮೂರು ನಿಮಿಷ. ಗೋಧೂಳಿ ಮುಹೂರ್ತ ಬಂದು ಸಾಯಂಕಾಲ ಆರು ಗಂಟೆ ಮೂವತ್ತೆಂಟು ನಿಮಿಷದಿಂದ ಆರು ಗಂಟೆ ಐವತ್ತು ನಿಮಿಷ ತನಕ ಇರುತ್ತೆ ನೋಡಿರಿ. ನೋಡಿ ಫ್ರೆಂಡ್ಸ್, ಈ ಒಂದು ಪಂಚಾಂಗ ದಿನನಿತ್ಯ ಬರುತ್ತೆ. ಈ ಪಂಚಾಂಗದ ಮಾಹಿತಿ ಯಾರಿಗೆಲ್ಲ ಇಷ್ಟ ಆಗಿದೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕ್ರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋವನ್ನು ಪೂರ್ತಿ ನೋಡಿರಿ ಅಂದರೆ ಶುಭ ಮುಹೂರ್ತ ಮತ್ತು ಎಲ್ಲ ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ಮಾಹಿತಿಯೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.